ವಿರಾಜಪೇಟೆ ತೆರ್ಮೆಕಾಡು ಪೈಸಾರಿ ನಿವಾಸಿಗಳಾದ ರಾಜೇಶ್, ಕಾಳಾ ದೇವಿ ಎಂಬ ಮೂರು ಕುಟುಂಬದ ಮನೆಗಳಿಗೆ ವಿದ್ಯುತ್ ಸಂಪರ್ಕವನ್ನು ಉಚಿತವಾಗಿ ಹಾಕಿಸಿಕೊಟ್ಟ ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯ ಬಿಎಂ ಗಣೇಶ್ ಇವರು ಕೆಲವು ದಿನಗಳ ಹಿಂದೆ ಎರಡೂ ಕುಟುಂಬದ ಸದಸ್ಯರಿಗೆ ತಮ್ಮ ಸ್ವಂತ ಪರಿಶ್ರಮದಿಂದ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಮನೆಯಲ್ಲಿ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಈ ಸಂದರ್ಭ ವಿರಾಜಪೇಟೆ ಚೆಸ್ಕಾಂ ಇಂಜಿನಿಯರ್ ಸೋಮೇಶ್, ಸ್ಥಳೀಯರಾದ ಜನಾರ್ದನ, ಸುರೇಶ್ ಹಾಗೂ ದೀಕ್ಷಿತ್ ಪಾಲ್ಗೊಂಡಿದ್ದರು.
ಹಲೋ, ಗೂಗಲ್ ಪೇ ಮಾಡಿಕೊಡ್ತೇನೆ ನಾನು. ಅಲ್ಲಿ ಯಾರು ಟೂ ನೈನ್.
ಇದೇ ಕುಟಿತ.
ಅಲ್ಲ.
ಚಾರ್ಜ್ ಆಗಿದೆಯಲ್ಲ, ಓಕೆ.
ಸರ್, ನಮ್ಮ ಆರ್ ಜಿ ಗ್ರಾಮ ಪಂಚಾಯತಿಗೆ ಸೇರಿದ ತೆರ್ಮೆಕಾಡು ಪೈಸಾರಿಯಲ್ಲಿ ಸುಮಾರು ಮನೆಗೆ ಕರೆಂಟ್ ಇತ್ತಿಲ್ಲ. ನಾನು ಇಲ್ಲಿ ಬರಬೇಕಾದ್ರೆ ಇವರೊಂದು ಅವಲಿಟ್ಟು ನಮಗೆ ಕರೆಂಟ್ ಬೇಕು ಅಂತ ಹೇಳುವಂಥ ಉದ್ದೇಶದಲ್ಲಿ ಹೇಳಿದರು. ಹಾಗೆ ನಾನು ಹೇಳಿದೆ, ನೀವು ಪಂಚಾಯತಿನ ಎನ್ ಒ ಸಿ ತೆಗೆದುಕೊಡಿ, ಫ್ರೀ ಮಾಡಿ ಕೊಡ್ತೀನಿ ಅಂತ. ಹಾಗೆ ಈ ರಾಜೇಶ್ ಅಂತ ಹೇಳುವವನು ಒಂದು ಎನ್ ಒ ಸಿ ತೆಗೆದುಕೊಟ್ಟಿದ್ದಾರೆ, ಇನ್ನೊಂದು ದೇವಿ, ಇನ್ನೊಂದು ಕಾಳ. ಮೂರು ಮನೆಗೆ ಇವತ್ತಿನ ದಿವಸ ನಾನು ವಿದ್ಯುತ್ ಶಕ್ತಿ ಕರೆಂಟನ್ನ ಅಳವಡಿಸಿ ಮಾಡಿಕೊಡ್ತಾ ಇದ್ದೀನಿ. ಅದಕ್ಕೆ ಏಕೆಂತಂದರೆ ಇವರಿಗೆ ನಾನು ಇವರಿಗೆ ಫ್ರೀಯಾಗಿ ಆಗಬೇಕಿತ್ತು ಕರೆಂಟ್. ಆ ಟೈಮಲ್ಲಿ ಏನಾಗಿದೆ ಅಂತಂದರೆ, ಈ ತೆರ್ಮೆಕಾಡು ಪೈಸಾರಿ ಅಂತ ಹೇಳೋದ್ರಲ್ಲಿ ಒಂದು ಸ್ವಲ್ಪ ಸಮಸ್ಯೆ ಇತ್ತು. ಆ ಸಮಸ್ಯೆಯಿಂದ ಇಲ್ಲಿ ಸ್ವಲ್ಪ ಸಾರ್ವಜನಿಕರು ಅದಕ್ಕೆ ಆ, ಕೊಡಲಿಕ್ಕೆ ಬಿಡ್ತಾ ಇತ್ತಿಲ್ಲ. ಆ ಕಾರಣದಿಂದ ಇದು ತಡೆ ಹಿಡ್ದಿದ್ರು. ಆದರೆ ಈ ಸಲ ಏನಾಗಿದೆ ಅಂತಂದರೆ, ಎನ್ ಒ ಸಿ ಎಲ್ಲ ಕೊಟ್ಟ ಕಾರಣ ನಾವೀಗ ಅದಕ್ಕೆ ಕರೆಂಟ್ ಮಾಡಿ ಕೊಟ್ಟ ಕೊಡ್ತಾ ಇದ್ದೀವಿ. ಯಾಕಂದರೆ ನಾವು ಮಾಡಿಕೊಡೋ ಕಾರಣ ಅಂತಂದರೆ, ಮಕ್ಕಳಿದ್ದಾರೆ, ಓದ್ತಾ ಇದ್ದಾರೆ. ಯಾಕಂದರೆ ನಾವು ಬೆಳಕಲ್ಲೇ ಕಂಡು ಬಂದವರು. ಪಾಪ ಇವರು ಇಲ್ಲಿ ಬರ್ಬೇಕಾದ್ರೆ ಕತ್ತಲಲ್ಲಿ ಇರ್ತಾರಲ್ವಾ, ಆ ಕಾರಣದಿಂದ ನಾನೇಂತಂದರೆ ಓದೋ ಮಕ್ಕಳಿಗೆ ಉಪಕಾರ ಆಗಲಿ ಅಂತ ಹೇಳೋ ಉದ್ದೇಶದಿಂದ ನಾನು ಮತ್ತೆ ವಿದ್ಯುತ್ ಗುತ್ತಿಗೆದಾರ ಆಗಿದ್ದ ಕಾರಣದಿಂದ ಇದೇ ವೃತ್ತಿ ಮಾಡೋದ್ರಿಂದ ಇವರ ಕೈಯಿಂದ ಯಾವುದೇ ದುಡ್ಡಿಲ್ಲ. ಇದು ಸರ್ಕಾರದ ದುಡ್ಡು ಇಲ್ಲ, ಮತ್ತು ರಾಜಕೀಯ ಮಾಡೋಕ್ಕೋಸ್ಕರ ಮಾಡಿದಂಥದ್ದಲ್ಲ. ಮಾನವೀಯತೆಯಲ್ಲಿ ಅವರಿಗೆ ಒಂದು ಬೆಳಕು ಕೊಡಬೇಕು ಅಂತ ಹೇಳೋ ಉದ್ದೇಶದಲ್ಲಿ ಮಾಡಿದಂಥ ವಿಚಾರ. ಇದರಲ್ಲಿ ಇವರು ವೈರಿಂಗ್ ಒಂದು ಮಾಡಿದ್ದಾರೆ ಬಿಟ್ಟರೆ ಬೇರೆ ಯಾವುದು ಇವ್ರದ್ದು ಬರಲ್ಲ. ಯಾಕಂದರೆ ನಾನು ಮಾಡಿ ಕೊಡ್ತೀನಿ ಅಂತ ಅವ್ರಿಗೆ ಭರವಸೆ ಕೊಟ್ಟಿದ್ದೀನಿ, ಅದನ್ನ ಇವತ್ತು ಈಡೇರಿಸಿದ್ದೀನಿ.
ಇವರು ಒಳ್ಳೆ ಉಪಕಾರ ಮಾಡಿದ್ದಾರೆ. ಯಾಕಂತ ಹೇಳಿದರೆ ನಾವು ಒಂದನೇ ಕ್ಲಾಸಿಂದ ಒಂಬತ್ತನೇ ಕ್ಲಾಸಿಗಂಟ್ಲು ನಮಗೆ ಕರೆಂಟ್ ಇತ್ತಿಲ್ಲ. ನಾವು ಹಾಗೆಯೇ ಬೆಳೆದವರು. ಇವಾಗ ಅವರು ಕರೆಂಟ್ ಮಾಡಿ ಕೊಟ್ಟಿದ್ದು ತುಂಬ ಖುಷಿ ಆಯ್ತಾ ಉಂಟು ನಮಗೆ.
ಎಲ್ಲಿ ಹೋಗ್ತಾ ಓದ್ತಾ ಇರೋದು ನೀನು?
ಈಗ ಆರ್ ಜಿ ಸ್ಕೂಲಲ್ಲಿ ಒಂದರಿಂದ ಐ ಎಂಟರವರೆಗೆ ಓದಿದೆ, ಮತ್ತು ಅಲ್ಲಿಗೆ ಹೋದೆ.
ಎಲ್ಲಿಗೆ?
ಜೂನಿಯರ್ ಕಾಲೇಜಿಗೆ.